ದಸರಾ ಗಜಪಡೆಗೆ ನಿತ್ಯವೂ ಕೂಡ ಭೂರಿ ಭೋಜನ. ಗಜಪಡೆಗೆ ನಿತ್ಯ ಎರಡು ಬಾರಿ ಪೌಷ್ಟಿಕ ಆಹಾರವನ್ನು ಪೂರೈಕೆ ಮಾಡಲಾಗ್ತಿದೆ. ಸೊ ಆನೆಗಳ ಆರೋಗ್ಯದ ಹಿತದೃಷ್ಟಿಯಿಂದ ಪೌಷ್ಟಿಕ ಆಹಾರವನ್ನು ತಯಾರು ಮಾಡಲಾಗ್ತಿದೆ. ದಸರಾ ಆನೆಗಳ ತೂಕ ಹೆಚ್ಚಿಸೋದಕ್ಕೆ ನಿತ್ಯ ವಿಶೇಷವಾದಂಥ ಆಹಾರ. ಒಂದು ಆನೆಗೆ ನಿತ್ಯ ಆರರಿಂದ ಏಳು ಕೆಜಿ ಪ್ರೋಟೀನ್ ಯುಕ್ತ ಆಹಾರವನ್ನು ನೀಡಲಾಗ್ತಿದೆ. ಇದರಲ್ಲಿ ಭತ್ತ ಇರುತ್ತೆ, ಗೋಧಿ, ಬೇಳೆ, ಬೆಲ್ಲ, ತರಕಾರಿ, ಬೆಣ್ಣೆ ಮಿಶ್ರಿತ ಆಹಾರ. ಆನೆಗಳಿಗೆ ಬೇಯಿಸಿದಂಥ ವಿಶೇಷ ಆಹಾರವನ್ನು ನೀಡಲಾಗ್ತಾ ಇದೆ. ಸೊ ವಿವಿಧ ಬಗೆಯ ಧಾನ್ಯಗಳನ್ನು ಬೇಯಿಸಿ ಅದಕ್ಕೆ ತರಕಾರಿಗಳನ್ನು ಮಿಶ್ರಣ ಮಾಡ್ತಿದ್ದಾರೆ. ನೀವೀಗ ನೋಡ್ತಿರೋ ಹಾಗೆ ಈರುಳ್ಳಿ, ಸೌತೆ, ಕ್ಯಾರೆಟು ಇದೆಲ್ಲವನ್ನು ಕೂಡ ಪ್ರತಿನಿತ್ಯ ಎರಡು ಬಾರಿ ವಿಶೇಷ ಆಹಾರ. ಪ್ರತಿನಿತ್ಯ ಒಂದು ಗಂಡು ಆನೆಗೆ ಆರುನೂರ ಐವತ್ತರಿಂದ ಏಳ್ನೂರ ಐವತ್ತು ಕೆ ಜಿ ಆಹಾರವನ್ನು ಕೊಡ್ತೇವೆ. ಹೆಣ್ಣು ಆನೆಗೆ ನಾನ್ನೂರ ಐವತ್ತರಿಂದ ಐನೂರು ಕೆ ಜಿ ಆಹಾರವನ್ನು ನೀಡಲಾಗುತ್ತೆ. ಒಂದು ಆನೆಗೆ ಪ್ರತಿನಿತ್ಯ ಆರರಿಂದ ಏಳು ಕೆ ಜಿ ಪ್ರೋಟೀನ್ ಯುಕ್ತ ಆಹಾರವನ್ನು ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಸೊ ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಹೀಗೆ ಉಂಡೆ ಮಾಡಿ ಅದನ್ನು ತಿನ್ನಿಸಲಾಗುತ್ತೆ. ಯಾಕಂದರೆ ನಾಡಿದ್ದು ಅಂಬಾರಿ ಹೊರುವಂಥ ಸಂದರ್ಭದಲ್ಲಿ ಮೆರವಣಿಗೆ ಹೋಗಬೇಕಾದ್ರೆ ಗಟ್ಟಿಮುಟ್ಟಾಗಿರಬೇಕು, ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯ ಆಹಾರವನ್ನು ತಯಾರು ಮಾಡಿ ನೀಡಲಾಗ್ತಾ ಇದೆ. ಸೊ ಒಂದು ಆನೆಗೆ ನಿತ್ಯ ಆರರಿಂದ ಏಳು ಕೆ ಜಿ ಪ್ರೋಟೀನ್ ಯುಕ್ತ ಆಹಾರವನ್ನು ನೀಡಲಾಗ್ತಾ ಇದೆ. ನಮ್ಮ ಮೈಸೂರಿನ ಪ್ರತಿನಿಧಿ ರಾಮ್ ನೀಡಿರುವಂಥ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಮೈಸೂರು ಅಂದ್ರೆ ಅತಿಥಿ ದೇವೋಭವ. ಹೊರಗಿನಿಂದ ಬರುವಂತಹ ಅತಿಥಿಗೆ ವಿಶೇಷವಾದಂತಹ ಸತ್ಕಾರ ನೀಡುವಂಥದ್ದು ಮೈಸೂರಿನ ಪರಂಪರೆ. ಅದೇ ರೀತಿಯಾಗಿ ಕಾಡಿನಿಂದ ನಾಡಿಗೆ ಬಂದಿರುವಂತಹ ಗಜಪಡೆಗೆ ವಿಶೇಷ ಆತಿಥ್ಯವನ್ನ ನೀಡಲಾಗ್ತಾ ಇದೆ. ನಾವೀಗ ಮೈಸೂರು ಅರಮನೆ ಆವರಣದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಈಗಾಗಲೇ ವಾಕಿಂಗ್ ಶುರು ಆಗಿದೆ ಆನೆಗಳಿಗೆ. ಅದೇ ರೀತಿಯಾಗಿ ವಿಶೇಷವಾಗಿ ಸ್ನಾನ ಮಾಡಿಸುವಂಥ ಕೆಲಸವನ್ನು ಸಹ ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಇದೀಗ ವಿಶೇಷವಾದಂತಹ ಆಹಾರವನ್ನ ಗಜಪಡೆಗೆ ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷ ಆಹಾರ ಅಂತ ಹೇಳಿದ್ರೆ ಅಂತಿಂತ ಆಹಾರವಲ್ಲ, ಮನುಷ್ಯರಿಗೆ ಹೇಗೆ ಪ್ರೋಟೀನ್ ಯುಕ್ತವಾದಂಥ ಆಹಾರವನ್ನು ಕೊಡಲಾಗ್ತದೆ, ಅದೇ ರೀತಿಯಾಗಿ ಗಜಪಡೆಗಳಿಗೆ ದಸರೆಗೆ ಜಂಬೂ ಸವಾರಿಗೆ ಏನು ತಯಾರಿಯನ್ನು ನಡೆಸಬೇಕು, ಅವುಗಳ ಆರೋಗ್ಯದ ದೃಷ್ಟಿಯಿಂದ ಮತ್ತು ತೂಕವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಎರಡೂ ಕಾರಣಗಳಿಂದ ವಿಶೇಷವಾದಂಥ ಆಹಾರವನ್ನು ತಯಾರಿಸಿ ಕೊಡುವಂಥ ಕೆಲಸವನ್ನು ನಿತ್ಯವೂ ಮಾಡಲಾಗ್ತದೆ. ವಿವಿಧ ಧಾನ್ಯಗಳನ್ನು ಬಳಸಿಕೊಂಡು, ಅದೇ ರೀತಿಯಾಗಿ ವಿವಿಧ ತರಕಾರಿಗಳನ್ನು ಬಳಸಿಕೊಂಡು ಅದನ್ನು ಬೇಯಿಸಿ ತದನಂತರ ಆನೆಗಳಿಗೆ ಉಂಡೆ ಮಾಡಿ ಅದೇ ರೂಪದಲ್ಲಿ ಆನೆಗಳಿಗೆ ಕೊಡುವಂಥ ಕೆಲಸವಾಗ್ತದೆ. ಈಗಾಗಲೇ ವಿಶೇಷ ಆಹಾರವನ್ನು ಕೊಡುವಂಥದ್ದಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆರಂಭಿಸಿದ್ದಾರೆ. ವೈದ್ಯರ ಸಲಹೆ, ಅದೇ ರೀತಿಯಾಗಿ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ಸಿಬ್ಬಂದಿಗಳು ಈ ವಿಶೇಷವಾದಂಥ ಆಹಾರವನ್ನು ತಯಾರಿಸಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ವಿಶೇಷವಾದ ಆಹಾರದಲ್ಲಿ ಏನೆಲ್ಲ ಬಳಸಲಾಗ್ತದೆ ಮತ್ತು ಯಾವ ಕಾರಣಕ್ಕೆ ಇದನ್ನು ನೀಡಲಾಗ್ತದೆ, ಈ ಬಗ್ಗೆ ಮಾತಾಡಲಿಕ್ಕೆ D C F doctor Prabhugouda ನಮ್ಮ ಜೊತೆಗಿದ್ದಾರೆ. ಸರ್, ಸಾಮಾನ್ಯವಾಗಿ ಮನುಷ್ಯರ ಆರೋಗ್ಯಕ್ಕೂ ಸಹ ಆಹಾರ ಅತ್ಯಗತ್ಯ ಮತ್ತು ಅತ್ಯಂತ ಅವಶ್ಯಕವಾದಂಥದ್ದು. ಪ್ರಾಣಿಗಳಿಗೆ ಯಾವ ರೀತಿಯ ಇದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ? ದಸರಾ ಗಜಪಡೆಗೆ ಯಾವ ವಿಶೇಷ ಆಹಾರವನ್ನು ಕೊಡಲಾಗ್ತಾ ಇದೆ?
ಹೌದು, ಈಗ ಹಬ್ಬದ ವಾತಾವರಣ ಎಲ್ಲ ನಮ್ಗೆ ಗೊತ್ತು. ಹಬ್ಬ ಅಂದ ತಕ್ಷಣ ಎಲ್ಲ ಚೆನ್ನಾಗಿ ಸ್ಪೆಷಲ್ ಫುಡ್ ಇದ್ರೇ ಅದು ಹಬ್ಬ. ಸೊ ಅದೇ ರೀತಿ ಆನೆಗಳು ಕೂಡ ದಸರಾಗೆ ಬಂದಿದ್ದೇವೆ ಅಂತಾರೆ, ಅವಕ್ಕೂ ಸ್ಪೆಷಲ್ ಫುಡ್ ಕೊಟ್ಟರೆ ಮಾತ್ರ ಅದು ಅದು ಹಬ್ಬದ ವಾತಾವರಣನ ಕ್ರಿಯೇಟ್ ಮಾಡುತ್ತೆ, ಅವು ಕೂಡ ಖುಷಿಯಾಗಿರ್ತಾವೆ ಅನ್ನೋ ಉದ್ದೇಶದಿಂದ. ಆಮೇಲೆ ಅವುಗಳ ಮ ಆತ್ಮಸ್ಥೈರ್ಯನ ತುಂಬಬೇಕು, ಮತ್ತು ಹೊಟ್ಟೆಗೂ ಚೆನ್ನಾಗಿ ಆಹಾರನ ಕೊಡಬೇಕು. ಆವಾಗ.